ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಕೇಶ್ ಪೂಜಾರಿ ಸಾವನ್ನಪ್ಪಿ 3 ದಿನ ಆಗೋಯ್ತು. ರಾಕೇಶ್ ಅಂತಿಮ ಕಾರ್ಯಕ್ರಮಗಳು ಕೂಡ ಮನೆಯಲ್ಲಿ ನಡೀತಾ ಇದೆ. ಮಗನನ್ನ ಕಳ್ಕೊಂಡ ಹೆತ್ತವರ ನೋವನ್ನ ಯಾರಿಂದಲೂ ಮರೆಸೋದಕ್ಕೆ ಆಗ್ತಾ ಇಲ್ಲ. ಬಂಧು ಬಳಗ ಎಲ್ಲ ಎಷ್ಟೇ ಸಮಾಧಾನ ಮಾಡಿದ್ರು ಯಾರಿಂದಲೂ ದುಃಖ ಕಮ್ಮಿ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಈ ಕ್ಷಣಕ್ಕೂ ಕೂಡ ನಮ್ಮಗ ಸತ್ತಿಲ್ಲ, ಬೆಂಗಳೂರಿಗೆ ಶೂಟಿಂಗ್ಗೆ ಹೋಗಿದ್ದಾನೆ, ಕಾಂತಾರ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾನೆ ಅಂತಾನೆ ಅವರ ತಾಯಿ ಅಂದ್ಕೊಂಡಿದ್ದಾರೆ. ಯಾಕಂದ್ರೆ ಮಗ ಸತ್ತು ಹೋಗಿದ್ದಾನೆ, ಮತ್ತೆ ಬರಲ್ಲ, ಅವನನ್ನ ಮತ್ತೆ ನೋಡೋದಿಕ್ಕಾಗಲ್ಲ ಅನ್ನೋದನ್ನ ಅರಗಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಹೀಗಾಗಿ ನಮ್ಮಗ ಬದುಕಿದ್ದಾನೆ ಅಂತ ತಮಗ್ ತಾವೇ ಧೈರ್ಯ ತಂದ್ಕೊಳ್ತಿದ್ದಾರೆ. ನಿಜಕ್ಕೂ ರಾಕೇಶ್ ಅವರ ಕುಟುಂಬದ ಪರಿಸ್ಥಿತಿ ನೋಡಿದ್ರೆ ಕಣ್ಣೀರು ಬರುತ್ತೆ. ಅವರ ಮನೆಯೇ ಹೇಳುತ್ತೆ ಎಂಥ ಸ್ಥಿತಿಯಲ್ಲಿದ್ರು ಅಂತ. ಆತ್ಮೀಯರೇ, ಇದಕ್ಕೆ ಹೇಳೋದು ಸಿನಿಮಾ ರಂಗ ಬರೀ ತಳುಕು ಬಳುಕು ಅಂತ. ಹೊರಗಿನಿಂದ ನೋಡೋದಿಕ್ಕಷ್ಟೇ ಸುಂದರ, ಅಲ್ಲಿ ಕೆಲಸ ಮಾಡೋರಿಗೆ ಗೊತ್ತು ಎಷ್ಟು ಕಷ್ಟ ಇರುತ್ತೆ, ಅದೆಷ್ಟು ರಾತ್ರಿ ಊಟ ತಿಂಡಿ ಇಲ್ಲದೆ ಕಳೆದಿರ್ತಾರೆ ಅಂತ. ಇತ್ತೀಚೆಗೆ ರಾಕೇಶ್ ವರ್ತನೆ ಬದಲಾಗಿ ಹೋಗಿತ್ತು. ತುಂಬಾ ಖುಷಿ ಖುಷಿಯಾಗಿರ್ತಿದ್ದ ವ್ಯಕ್ತಿ ಬದುಕಿನ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಅಮ್ಮ ಮತ್ತು ತಂಗಿ ಇಬ್ಬರೇ ರಾಕೇಶ್ ಅವರ ಪ್ರಪಂಚ ಆಗಿದ್ರು. ತನಗೆ ಅಂತ ಒಂದೇ ಒಂದು ರೂಪಾಯಿಯನ್ನ ಕೂಡಿಟ್ಟಿರ್ಲಿಲ್ಲ. ಕಷ್ಟಪಟ್ಟು ಗೆದ್ದಿದ್ದ 80 ಲಕ್ಷ ಹಣವನ್ನು ತಂಗಿ ಹೆಸರಲ್ಲೇ ಡೆಪಾಸಿಟ್ ಮಾಡಿದ್ರು. ರಾಕೇಶ್ ಮೃತದೇಹಕ್ಕೆ ಅಗ್ನಿಸ್ಪರ್ಶ ಮಾಡಿದ್ಯಾರು? ಸಾಯೋದಿಕ್ಕೂ ಕೆಲ ದಿನಗಳ ಹಿಂದೆ ನಡೆದಿದ್ದ ಆ ಘಟನೆ ಯಾವುದು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕೆಲ ದಿನಗಳ ಹಿಂದೆ ರಾಕೇಶ್ಗೆ ಆಕ್ಸಿಡೆಂಟ್ ಆಗಿತ್ತು ಅನ್ನೋದು ಎಲ್ರಿಗೂ ಗೊತ್ತು. ಅವತ್ತು ಬೈಕ್ ಸ್ಕಿಡ್ ಆಗಿ ಬಿದ್ದಿದ್ದ ರಾಕೇಶ್ ತುಂಬಾನೇ ಗಂಭೀರವಾಗಿ ಗಾಯಗೊಂಡಿದ್ರು. ಬೆಂಗಳೂರಲ್ಲಿ ಇದ್ಕೊಂಡೇ ಟ್ರೀಟ್ಮೆಂಟ್ ತಗೊಂಡಿದ್ರು. ಅದೇ ಮೊದಲ ಮುನ್ಸೂಚನೆ. ಬಹುಶಃ ಅವತ್ತೇ ಏನಾದರೂ ಆಗಬೇಕು ಅಂದಿದ್ರೆ ರಾಕೇಶ್ ಇಷ್ಟು ದಿನ ಉಳಿತಾನೆ ಇರಲಿಲ್ಲ. ಕೂದಲೆಳೆ ಅಂತರದಲ್ಲಿ ಸಾವನ್ನ ಗೆದ್ದು ಬಂದಿದ್ರು. ರಾಕೇಶ್ಗೆ ಸರ್ಜರಿ ಮಾಡಬೇಕು ಅಂತ ವೈದ್ಯರು ಹೇಳಿದ್ರು. ಆದರೆ ಯಾರ ದಯೆಯೋ, ಹೆತ್ತವರ ಆಶೀರ್ವಾದವೋ, ಅದ್ಯಾವ ದೇವರು ಕಣ್ಬಿಟ್ಟಿದ್ನೋ ಗೊತ್ತಿಲ್ಲ, ದಿನೇ ದಿನೇ ಚೇತರಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ರಾಕೇಶ್ ಆಸ್ಪತ್ರೆಯಲ್ಲಿದ್ದಾಗ ಇಡೀ ಕಾಮಿಡಿ ಕಿಲಾಡಿ ಕುಟುಂಬ ಬಂದಿತ್ತು. ಬಂದವರೆಲ್ಲ ಹೇಗಿದೆಯೋ ರಾಕಿ ಅಂದ್ರೆ, ಹೇ ಯಾರೂ ತಲೆ ಕೆಡ್ಸ್ಕೋಬೇಡಿ, ಇಂತಹದ್ದನ್ನೆಲ್ಲ ಎಂಜಾಯ್ ಮಾಡಬೇಕು ಅಂತಿದ್ರಂತೆ. ಬಹುಶಃ ಇವರ ಈ ಗಟ್ಟಿತನವನ್ನ ಆ ದೇವರಿಗೂ ಸಹಿಸಿಕೊಳ್ಳೋದಿಕ್ಕೆ ಆಗಿಲ್ಲ ಅನ್ಸುತ್ತೆ. ಹೀಗಾಗಿ ತುಂಬಾ ದಿನ ಟೈಮ್ ಕೊಡದೆ ಕರ್ಕೊಂಡು ಹೋಗಿದ್ದಾನೆ. ಆತ್ಮಿಕರೇ, ರಾಕೇಶ್ಗೆ ಮೊದಲೇ ತಮ್ಮ ಸಾವಿನ ಸುಳಿವು ಸಿಕ್ಕಿತ್ತಾ ಅನ್ನಿಸ್ತಿದೆ. ಯಾಕಂದ್ರೆ ತನ್ನ ಬಗ್ಗೆ ಒಂದೇ ಒಂದು ದಿನವೂ ಯೋಚನೆ ಮಾಡಿರಲಿಲ್ಲ. ಮನೆ ಕಟ್ಟಬೇಕು, ಕಾರ್ ತಗೋಬೇಕು, ರಾಯಲ್ ಲೈಫ್ ಲೀಡ್ ಮಾಡಬೇಕು ಅಂತೆಲ್ಲ ಯಾವತ್ತೂ ಕನ್ಸ್ಕೊಂಡಿರ್ಲಿಲ್ಲ. ಹಾಗೆ ನೋಡಿದ್ರೆ ರಾಕೇಶ್ ಜೊತೆಗಿದ್ದ ಸ್ನೇಹಿತರೆಲ್ಲ ಚೆನ್ನಾಗಿ ಬದುಕು ನಡೆಸ್ತಿದ್ದಾರೆ. ಆದ್ರೆ ಯಾವತ್ತೂ ಕೂಡ ರಾಕೇಶ್ಗೆ ಕಾರ್ ತಗೋಬೇಕು ಅನ್ನೋ ಆಸೆ ಬರಲೇ ಇಲ್ಲ. ಕಾಮಿಡಿ ಕಿಲಾಡಿ ಶೋನಲ್ಲಿ ಗೆದ್ದಿದ್ದ 8 ಲಕ್ಷ ಹಣವನ್ನು ತಗೊಂಡು ಅಮ್ಮನ ಕೈಗೆ ಕೊಟ್ಟಿದ್ರಂತೆ. ನಿನಗೆ ಬೇಡವೇನೋ ಅಂದ್ರೆ ನನ್ನ ಪಾಡು ಹೇಗೋ ಆಗುತ್ತೆ ಬಿಡಮ್ಮ ಅಂದಿದ್ರಂತೆ. ಕೊನೆಗೆ ತಾನೇ ತನ್ನ ತಂಗಿಯನ್ನ ಕರ್ಕೊಂಡು ಹೋಗಿ 8 ಲಕ್ಷ ಹಣವನ್ನ ತಂಗಿ ಹೆಸರಲ್ಲೇ ಡೆಪಾಸಿಟ್ ಮಾಡಿದ್ರು. ಇದೆಲ್ಲವೂ ನಿನ್ನ ಮದುವೆಗೆ ಅಂತ ನಾನು ಕೂಡಿಡ್ತಿರೋ ಹಣ ಅಂದಿದ್ರು. ಅಲ್ಲಿಂದಲೇ ತಮ್ಮ ಇರುವಿಕೆ ಬಗ್ಗೆ ನಿಧಾನಕ್ಕೆ ಮುನ್ಸೂಚನೆ ಕೊಡ್ತಾ ಇದ್ರು ಅನ್ಸುತ್ತೆ. ನಾನು ಎಷ್ಟು ದಿನ ಇರ್ತೀನೋ ಏನೋ, ಇರೋವಷ್ಟರಲ್ಲಿ ನನ್ನ ತಂಗಿ ಮದುವೆಗೆ ಆದಷ್ಟು ಹಣ ಕೂಡಿಡಬೇಕು ಅಂತ ಆ ದೇವ್ರೇ ಈ ರೀತಿ ಮಾಡಿಸಿದ್ನೋ ಏನೋ. ರಾಕೇಶ್ ತಾನು ಸಾಯ್ತೀನಿ ಅನ್ನೋ ಸಣ್ಣ ಸುಳಿವೂ ಇರಲಿಲ್ಲ. ಆದರೆ ಅದ್ಯಾಕೋ ಸಾವಿನ ಬಗ್ಗೆ ಇತ್ತೀಚೆಗೆ ಮಾತನಾಡಿದ್ದಾರೋ ಗೊತ್ತಿಲ್ಲ. ಕೆಲವೊಮ್ಮೆ ಗೊತ್ತಿದ್ದು ಹೇಳ್ತಾರೋ ಗೊತ್ತಿಲ್ಲದೆ ಹೇಳ್ತಾರೋ ಗೊತ್ತಿಲ್ಲ. ಆದರೆ ಆಡೋ ಒಂದೊಂದು ಮಾತಿನ ಹಿಂದೆ ಕೆಲವೊಂದು ಕಾರಣ ಇರುತ್ತೆ. ದಿನಗಳು ಉರುಳಿದಾಗಲೇ ಅದೆಲ್ಲ ಗೊತ್ತಾಗೋದು. ರಾಕೇಶ್ ವಿಷಯದಲ್ಲೂ ಇದೇ ಆಗಿದ್ದು. ಜೀವನ ತುಂಬಾ ಚಿಕ್ಕದು, ಅದು ನನಗೂ ಕೂಡ ಅಂತ ಇನ್ಸ್ಟಾ ಬಯೋದಲ್ಲಿ ಹಾಕೊಂಡಿದ್ರು. ಕೋಟ್ ಚೆನ್ನಾಗಿದೆ ಅಂತ ಹಾಕೊಂಡಿದ್ರೋ ಅಥವಾ ಆ ದೇವರೇ ಈ ರೀತಿ ಸಾವಿನ ಮುನ್ಸೂಚನೆ ಕೊಟ್ಟಿದ್ನೋ ಗೊತ್ತಿಲ್ಲ. ಆದರೆ ಈಗ ನೋಡಿದ್ರೆ ಇದೆಲ್ಲ ಸಾವಿನ ಮುನ್ಸೂಚನೆಯೇ ಅನ್ನಿಸ್ತಿದೆ. ಆತ್ಮೀಯರೇ, ರಾಕೇಶ್ ಅವರ ಅಂತ್ಯ ಸಂಸ್ಕಾರದ ವೇಳೆ ಚಿತೆಗೆ ಬೆಂಕಿ ಇಟ್ಟಿದ್ದು ಅವರ ಇಬ್ರು ಮಾವಂದಿರು. ಯಾರೇ ಸತ್ರು ಚಿತೆಗೆ ಬೆಂಕಿ ಇಡೋದು ಗಂಡಸರು ಮಾತ್ರ. ಅಂದ್ರೆ ರಾಕೇಶ್ ಕುಟುಂಬದಲ್ಲಿ ಗಂಡಸರೇ ಇಲ್ಲ, ಅಣ್ಣ ತಮ್ಮನೂ ಇಲ್ಲ, ಅಪ್ಪನೂ ಇಲ್ಲ. ಒಂದು ವೇಳೆ ಮದುವೆ ಆಗಿ ಮಕ್ಕಳಿದ್ದಿದ್ರೆ ಮಗನೇ ಚಿತೆಗೆ ಬೆಂಕಿ ಇಡ್ತಾ ಇದ್ದ. ಅಂದ್ರೆ ಮದುವೆಯನ್ನೂ ಆಗಿಲ್ಲ, ಅಪ್ಪನೂ ಕೂಡ ಬದುಕಿಲ್ಲ. ಮನೆಯಲ್ಲಿರೋದು ಅಮ್ಮ ಮತ್ತು ತಂಗಿ ಮಾತ್ರ. ಹೀಗಾಗಿ ಅಪ್ಪನ ಸ್ಥಾನದಲ್ಲಿ ನಿಂತುಕೊಂಡು ಚಿತೆಗೆ ಬೆಂಕಿ ಕೊಟ್ಟಿದ್ದು ಅವರ ಇಬ್ಬರು ಮಾವಂದಿರು. ಅಮ್ಮನ ಸಹೋದರರೇ ಸೋದರಳಿಯನ ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಇದೊಂಥರ ನಿಜಕ್ಕೂ ಕರುಣಾಜನಕ ಕಥೆ. ಇಂಥ ಸಾವು, ಇಂಥ ಸ್ಥಿತಿ ಯಾರಿಗೂ ಬೇಡ. ಜೀವನದಲ್ಲಿ ಏನೆಲ್ಲ ಆಗಬೇಕು ಅಂತ ಕನ್ಸ್ ಕಂಡಿದ್ರೋ ಏನೋ. ಕಾಂತಾರ ಸಿನಿಮಾ ಬಂದ ಮೇಲೆ ನನ್ನ ಬದುಕೇ ಬದಲಾಗುತ್ತೆ ಅಂತ ಅದೆಷ್ಟು ಕನ್ಸ್ ಕಂಡಿದ್ರು. ಆದರೆ ತನ್ನ ಸಿನಿಮಾವನ್ನ ತಾನೇ ನೋಡೋದಿಕ್ಕೆ ಆಗದಂತೆ ಆಗೋಯ್ತು. ನಿಜಕ್ಕೂ ರಾಕಿ ಸಾವು ಘೋರಾತಿ ಘೋರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.